ನಮಸ್ಕಾರ, Danamma's Kitchenಗೆ ಸ್ವಾಗತ. ಇವತ್ತು ನಾವು ಮಾಡೋದು ಗೆಣಸಿನ ಹೋಳಿಗೆ. ಈಗ ನಾವು ಗೆಣಸು ಕುದಿಸಿ ತಗೊಂಡೀವಿ ಸಿಪ್ಪಿ ಸುಲ್ಕೊಳ್ಳಿಗೆ. ಈಗ ಗೆಣಸು ಸುಲಿದಿಟ್ಕೊಂಡೇನಿ. ಈಗ ಹಿಟ್ಟು ನಾದ್ಕೋತೇನೆ. ಈಗ ನಾ ಮೈದಾ ಹಾಕೋತೀನಿ. ಒಂದು ವಾಟೆ ಮೈದಾ, ಅರ್ಧ ವಾಟೆ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು ಹಾಕೋತೇನೆ. ಈಗ ಗೋಧಿ ಹಿಟ್ಟ ಮೈದಾ ಹಿಟ್ಟ ಸ್ವಲ್ಪ ಉಪ್ಪು ಹಾಕೇನಿ. ಈಗ ಮಿಕ್ಸ್ ಮಾಡ್ಕೊಂಡಿದ್ನ. ಈಗ ಹಿಟ್ಟು ನಾದಿ ತಯಾರಾಯಿತು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಎತ್ತಿಡ್ತೀನಿ ಇದನ್ನ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಕೈಗೆ ಹತ್ಕೊಳಂಗಿಲ್ಲದ. ಈಗ ಇದೆಲ್ಲ ಗೆಣಸು ಒಡ್ಕೋತೀನಿ ಇದನ್ನ. ಗೆಣಸ ಕಿವುಚಿ ಇಟ್ಕೊಂಡೇನಿ ನಾ. ಈಗ ಒಂದೂವರೆ ವಾಟೆ ಗೆಣಸು ಐತಿದ, ಅದಕ್ಕೆ ಒಂದು ವಾಟೆ ಬೆಲ್ಲ ಹಾಕ್ತೀನಿ ನಾನು. ಗೆಣಸ ಸ್ವೀಟ್ ಇರ್ತೈತೆ ಅಂತ ಹೇಳಿ ಒಂದು ವಾಟೆ ಬೆಲ್ಲ ಹಾಕೋತೇನೆ. ಬೆಲ್ಲ ಒಡೆದಿಟ್ಕೊಂಡೇನಿ ನಾನು. ಇದು ಮಿಕ್ಸ್ ಆಗೈತಿ. ಇನ್ನೂ ಸ್ವಲ್ಪ ಚಂದ ಮಿಕ್ಸ್ ಆಗ್ಬೇಕಾದ್ರೆ ಸ್ವಲ್ಪ ಮಿಕ್ಸರ್ಗೆ ಹಾಕೊಂಬರೋ ನೀವು. ಈಗ ಮಿಕ್ಸಿ ಮಾಡ್ಕೊಂಬಂದು ನಾನು. ಈ ಹದಕ್ಕೆ ಬಂತದು. ಈ ಹದಕ್ಕೆ ಬರುವಾಗ ಮಿಕ್ಸಿ ಮಾಡಬೇಕು. ಒಂದೆರಡು ಏಲಕ್ಕಿ ಪುಡಿ ಮಾಡಿಟ್ಟೇನೆ, ಹಾಕ್ತೀನಿ. ನೀನು ಹೆಂಗೆ ಇಡಬೇಕು ಹಿಟ್ಟು ನಾದ್ಕೊಂಡಿಟ್ಟೇನಿ. ಈಗ ತಯಾರಾಗೈತಿದ. ಅನ್ಕೋತೇನೆ, ತಯಾರಾಗೈತಿ. ಹಾಕ್ಲಿ. ಇಲ್ಲಿ ಲಟ್ಟಿಸ್ತೀನಿ.
ಈಗ ನೋಡ್ರಿ, ನಾವು ಮಾಡಿದಂಥ ಗೆಣಸಿನ ಹೋಳಿಗೆ ತಯಾರದು. ನೀವು ಮನ್ಯಾಗ ಮಾಡಿರಿ, ಎಲ್ಲರಿಗೆ ಕೊಡ್ರಿ. ನಾಲ್ಕು ದಿವ್ಸ ಇಟ್ಟರು ಕೆಡಂಗಿಲ್ಲ ಗೆಣಸಿನ ಹೋಳ್ಗೆ. ಹುಡುಗರಿಗೆ ಮಾಡಿಕೊಡ್ರಿ, ಗೆಣಸು ತಿನ್ನಬೇಕು. ಇದೇ ಥರ ನಮ್ಮ ವಿಡಿಯೋ ನೋಡೋಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.